ನಮಸ್ಕಾರ, ನಾನು ಶುಭಾ. ಪ್ಯಾಕೆಟ್ ಮುಚ್ಚಳ ಬಿಸಾಕ್ತಾ ಇದ್ದೀರಾ? ಈ ವಿಡಿಯೋ ನೋಡಿದ್ರೆ ಖಂಡಿತ ನೀವು ಬಿಸಾಕಲ್ಲ. ಮೊದಲನೇ tips, ಒಂದು ಚಿಕ್ಕ bottle ತಗೊಳ್ಳಿ, ಒಂದು ಸ್ವಲ್ಪ ಅರಿಶಿನ, ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಿಮ್ಮ ಕೈ ಅಂಗೈಗೆ ಚೆನ್ನಾಗಿ ಉಜ್ಕೋಬೇಕು. ನಾವು ಪಾತ್ರೆ ಬಟ್ಟೆಗಳು ಒಗಿತಾ ಇದ್ದರೆ ನೀರಲ್ಲೇ ಇರ್ತೀವಲ್ಲ, ಈ ಮಳೆಗಾಲದಲ್ಲಿ ನಮ್ಮ ಕೈ ತುಂಬ ಡ್ರೈ ಆದಂಗಿರುತ್ತೆ. ನೀವು ಈ ಥರ ಮಾಡೋದ್ರಿಂದ ನಿಮ್ಮ ಕೈ ಡ್ರೈ ಆಗಿರಲ್ಲ. ಸೆಕೆಂಡ್ tips, ನಮಗೆ ಕೊಬ್ಬರಿ ಚಿಪ್ಪಿಂದ ಕೊಬ್ಬರಿ ತೆಗೆಯೋದೇ ಕಷ್ಟ ಅಂದ್ಕೊಳ್ಳೋರು ಒಂದು ಬಿಸಿ ಬಿಸಿ ನೀರು ನೋಡಿ, ಒಂದು ಬಟ್ಲಲ್ಲಿ ತೆಂಗಿನಕಾಯಿ ಇಟ್ಬಿಟ್ಟು, ಒಡೆದಿರೋ ತೆಂಗಿನಕಾಯಿ ಬಿಸಿ ನೀರು ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಬಿಟ್ಬಿಡಿ. ಮತ್ತು ಚಾಕುವಲ್ಲಿ ಸ್ವಲ್ಪ ಹಿಂಗೆ ಅಂದಿದ್ದೀರಂದರೆ ತೆಂಗಿನಕಾಯಿಯಿಂದ ಚಿಪ್ಪೆ ಸಪ್ರೇಟ್ ಆಗಿಬಿಡುತ್ತೆ. ಮೂರನೇ tips, ತೆಂಗಿನ ಮರದ ಕೆಳಗಡೆ ತುಂಬ ತೆಂಗಿನಕಾಯಿ ಉದುರೋಗ್ಬಿಟ್ಟಿರುತ್ತೆ, ಈ ಥರ ಚಿಕ್ಕ ಚಿಕ್ಕದು. ಇದನ್ನು ನಾವು ಬಳಸ್ತಾ ಇರಲ್ಲ. ಈ ಥರ ನಿಮ್ಮ ಮನೆ ಹತ್ರ ಇರಲಿಲ್ಲ, ಪಕ್ಕದ ಮನೆಯಲ್ಲಾದರೂ ತೆಂಗಿನ ಮರ ಇದ್ದರೆ ಉದುರೋಗಿದ್ರೆ ನೀವು ಇದನ್ನು ತಗೊಂಡು ಬಂದು ಮೇಲೆ ತೆಗೆದು ಬಿಡಬೇಕು. ಮತ್ತು ಒಂದು ಸ್ವಲ್ಪ ಹೋಲ್ಸ್ ಮಾಡಿಕೊಂಡು ಒಂದು ಮೆಣಸು, ಒಂದು ಮೂರು ಮೆಣಸು ಒಳಗಡೆಗೆ ಸೇಮ್ ನಾನು ವಿಡಿಯೋದಲ್ಲಿ ತೋರಿಸ್ಕೊಟ್ಟಂಗೆ ಸೇರಿಸ್ಬಿಡಿ. ಮತ್ತು ಕುಟ್ಟಣಿಗೆ ಕಲ್ಲಂತೂ ಇದ್ದೇ ಇರುತ್ತೆ ಸಾಮಾನ್ಯವಾಗಿ ಎಲ್ಲರ ಮನೆ ಇಲ್ಲಿ. ಕುಟ್ಟಣಿಗೆ ಕಲ್ಲು ಮೇಲೆಗಡೆ ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ, ಒಂಚೂರು ನೀರು ಹಾಕ್ಕೊಂಡು ಇದನ್ನು ತೆಯ್ಬೇಕು. ಇವಾಗ ಮಳೆಗಾಲದಲ್ಲಿ ಏನಾಗುತ್ತೆ, ನಾವು ಮಳೆಯಲ್ಲಿ ತುಂಬ ನೆಂದ್ಬಿಟ್ಟಿದ್ದೀವಿ, ತುಂಬ ತಲೆ ನೋವ್ತಾ ಇದೆ, ಒಬ್ಬೊಬ್ರಿಗೆ ಮೈಗ್ರೇನ್ ಇರುತ್ತೆ, ತಲೆ ತುಂಬ ನೋವು ನೋವುತ್ತೆ ಅನ್ನೋರು ಇದೊಂದು ಸತಿ ಟ್ರೈ ಮಾಡಿ. ಈ ಥರ ತೆಗೆದ್ಬಿಟ್ಟು ನಿಮ್ಮ ತಲೆಗೆ ಅಪ್ಲೈ ಮಾಡ್ಕೋಬೇಕು, ಹಣೆಗೆ ಹಚ್ಬಿಟ್ಟು ನೀವು ಇದನ್ನು ಒಂದು ಸತಿ ಟ್ರೈ ಮಾಡೋದ್ರಲ್ಲೇ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ, ಒಂದು ಒಳ್ಳೆ ರಿಸಲ್ಟ್ ಬರುತ್ತೆ. ನೋಡಿ, ತೆಗೆದ್ಬಿಟ್ಟಿದ್ದೀರಲ್ಲ, ನಿಮಗೆ ತುಂಬ ಚಿಕ್ಕವರಿಂದ ದೊಡ್ಡವ್ರವರೆಗೂ ಬಳಸ್ಬೋದು. ಇದು ತುಂಬ ತಲೆನೋವಿದೆ, ಇವಾಗ ಮಳೆಗಾಲದಲ್ಲಿ ಸಾಮಾನ್ಯವಾಗಿ ಮಳೆಗೆ ನಂದವ್ರಿಗೆ ನೆಂದ್ಬಿಟ್ಟಿದ್ದೀವಿ, ತುಂಬ ತಲೆನೋವ್ತಾ ಇದೆ ಅನ್ನೋರಿಗೆ ಇದು ಒಂದು ಒಳ್ಳೆ ಹೋಮ್ ರೆಮಿಡಿ. ಯಾವುದೇ ಕೆಮಿಕಲ್ ಪ್ರಾಡಕ್ಟ್ ಬಳಸ್ತೀರಾ, ಈ ಥರ ಮನೆಯಲ್ಲೇ ನಾವು ಮಾಡ್ಕೊಳ್ಳೋದ್ರಿಂದ ಒಂದು ಒಳ್ಳೆ ರಿಸಲ್ಟ್ ಬರುತ್ತೆ. ನೋಡಿ, ಟ್ರೈ ಮಾಡಿ ನೋಡಿ, ಒಂದು ತ್ರೀ ಫೋರ್ ಡೇಸ್ ಇದನ್ನು ಟ್ರೈ ಮಾಡೋದ್ರಿಂದ ನಿಮಗೆ ಒಳ್ಳೆ ರಿಸಲ್ಟ್ ಬರುತ್ತೆ. ಮತ್ತು ಇನ್ನೂ ಒಂದು ಚಿಕ್ಕ ಈ ಥರ ತೆಂಗಿನಕಾಯಿ ತಗೊಂಡಿದ್ದೀನಿ, ಇದನ್ನು ಅಷ್ಟೇ ಮೇಲೆ ಭಾಗ ಕಟ್ ಮಾಡಿಕೊಂಡು ಇದಕ್ಕೆ ಮೆಣಸು ಏನೂ ಬೇಕಾಗಿಲ್ಲ, ಬರೀ ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ. ಕುಟ್ಟಣಿಗೆ ಕಲ್ಲು ತಿರುಗಿಸಿಟ್ಟಿದ್ದೀರಲ್ಲ, ಇದ್ರ ಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ತೇಯ್ಬೇಕು. ಸೇಮ್ ಗಂಧದ ಬಣ್ಣ ಬರುತ್ತೆ ನೋಡಿ, ಸೇಮ್ ಗಂಧ ಯಾವ ಥರ ಇರುತ್ತಲ್ಲ ನಾವು ಗಂಧ ತೇಯ್ದಾಗ ಸೇಮ್ ಅದೇ ಥರನೇ ಇರುತ್ತೆ. ಇದನ್ನು ಒಂದು ಚಿಕ್ಕ ಬಟ್ಲಿಗೆ ಹಾಕ್ಕೊಳ್ಳಿ ತೇಯ್ದಿರೋದನ್ನು. ಇವಾಗ ಚಿಕ್ಕ ಮಕ್ಕಳಿಗೆ ತುಂಬ ಒಂದೊಂದು ಕಡೆ ಕೂದಲು ಬಂದಿರುತ್ತೆ, ಒಂದೊಂದು ಕಡೆ ಬಂದಿರಲ್ಲ, ಅಂಥ ಮಕ್ಕಳಿಗೆ ಇದನ್ನು ಎಲ್ಲಿ ಬಂದಿರಲ್ವೋ ಕೂದಲು ಅಲ್ಲಿ ಅಪ್ಲೈ ಮಾಡಿ ಸ್ವಲ್ಪ ಹೊತ್ತು ಬಿಟ್ಟು ಹೇರ್ ವಾಶ್ ಮಾಡಿ. ವಾರಕ್ಕೊಂದು ಟೈಮ್ ಹಚ್ಬಿಟ್ಟು ಹೇರ್ಸ್ ಎಲ್ಲಿ ಬಂದಿಲ್ಲ ಅಲ್ಲಿ ಹೇರ್ ವಾಶ್ ಮಾಡ್ಕೊಂಡು ಬನ್ನಿ, ಒಳ್ಳೆ ರಿಸಲ್ಟ್ ಬರುತ್ತೆ. ಬೇಕಾದರೆ ಟ್ರೈ ಮಾಡಿ. ನಾನು ಮಜ್ಜಿಗೆ ತಗೊಂಡಿದ್ದೀನಿ, ನೀರು ನೀರು ಮಜ್ಜಿಗೆ ತಗೋಬೇಕು ನೀವು. ಮೊಸರು ಇದ್ದರೆ ಮೊಸರನ್ನೇ ಸ್ವಲ್ಪ ನೀರು ಹಾಕಿ ಮಜ್ಜಿಗೆ ಥರ ಮಾಡ್ಕೊಬಿಡಿ, ಅಂದರೆ ಮನೆಯಲ್ಲಿ ಮಾಡಿರೋದೇ ಒಳ್ಳೆಯದು. ನಾನು ಇದು ಮನೆಯಲ್ಲಿ ಮಾಡ್ಕೊಂಡಿರೋ ಮಜ್ಜಿಗೆನೇ. ಇದಕ್ಕೆ ಒಂದು ಸ್ವಲ್ಪ ಅರಿಶಿನ, ಒಂದು ಸ್ವಲ್ಪ ಉಪ್ಪು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ನೀವು ಕುಡಿತಾ ಬಂದಿದ್ದೀರಂತಂದರೆ, ಇವಾಗ ಒಬ್ಬೊಬ್ಬರಿಗೆ ತುಂಬ ದೇಹದ ಉಷ್ಣತೆ ಜಾಸ್ತಿ ಆದಾಗ ಬಾಯಲ್ಲಿ ಥರ ಹುಣ್ಣಾಗ್ತಾ ಇರುತ್ತಲ್ಲ, ಹುಣ್ಣಾಗೋದಿಲ್ಲ.
ಚಿಕ್ಕ ವಾಟರ್ bottle ಗೆ ನಾವು ನೀರು ಹಾಕ್ಕೋಬೇಕಂತಂದರೆ ಕೆಳಗಡೆಗೆ ಚೆಲ್ಲೋಗ್ತಾ ಇರುತ್ತೆ. ನೀವು ಈ ಟ್ರಿಕ್ಸ್ ಒಂದು ಸತಿ ಟ್ರೈ ಮಾಡಿ ನೋಡಿ. ಒಂದು ನೀವು bottle ಗೆ ನೀರು ಹಾಕ್ಬೇಕಂದ್ರೆ ಒಂದು ಸ್ಪೂನ್ ಇಟ್ಬಿಟ್ಟು ಬಾಟಲಿಂದ ನೀರು ಹಾಕಿ, ತುಂಬ ಸುಲಭವಾಗಿ ಹಾಕ್ಕೋಬೋದು. ಮತ್ತು ಒಂದು ಸ್ವಲ್ಪ ಕೂಡ ನೀರು ಚೆಲ್ಲೋಗೋದೇ ಇಲ್ಲ. ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ನೀರು ಸೇಮ್ ಈ ಥರ ಒಂದು ಸತಿ ನೀವು ಟ್ರೈ ಮಾಡಿ ನೋಡಿ. ಟೊಮೊಟೊ ಕೆಚಪ್ ಆಗಲಿ ಇಲ್ಲ ಚಿಲ್ಲಿ ಸಾಸ್ ಆಗಲಿ ತಂದಾಗ, ಪ್ಯಾಕೆಟ್ಸ್ ತಂದಾಗ ಈ ಥರ ಮುಚ್ಚಳುಗಳು ಬಂದಿರುತ್ತೆ. ನಾವು ಪ್ಯಾಕೆಟ್ ಬಿಸಾಕಿದಾಗ ಈ ಮುಚ್ಚಳುಗಳು ಹಂಗೆ ಎತ್ತಿಕ್ಕೋಬೇಕು. ಡಬಲ್ ಟೇಪ್ ಹಾಕಿ ಇಲ್ಲ ಫೆವಿಕ್ವಿಕ್ ಹಾಕ್ಬಿಟ್ಟು ಮೆಸ್ಬಿಟ್ರೆ ನೀವು ನಿಮ್ಮ ಸ್ಪೂನ್ಸು, ಸ್ಟ್ರೈನರ್ ಸ್ಪೂನ್ಸು ಇಲ್ಲ ಸಿಂಕ್ ಹತ್ರ ಹಾಕ್ಕೊಬಿಟ್ಟಿದ್ದೀರಂದರೆ, ಇವಾಗ ಸ್ಟೀಲ್ ನಾರನ್ನು ನಾವು bottle ಇದಕ್ಕೆ ಹಾಕಿರ್ತೀವಲ್ಲ, ಹಿಂದ್ಗಡೆ ದಾರ ಕಟ್ಟಿ ಆ ಸ್ಟೀಲ್ ನಾರನ್ನು ಬೇಕಾದರೆ ಹಾಕ್ಕೋಬೋದು. ಬಿಸಾಕೋ ಬದಲು ಈ ಥರ ಟ್ರೈ ಮಾಡಿ ನೋಡಿ. ನಾವು ಜಾಸ್ತಿ ಬಳಸೋದಂದರೆ ಕುಕ್ಕರು. ಕುಕ್ಕರಲ್ಲಿ ನಾನ್ ವೆಜ್ಜು ಮಾಡಿದಾಗ ಒಂಥರ ಸ್ಮೆಲ್ ಇರುತ್ತೆ. ನಾವು ಎಷ್ಟೇ ಚೆನ್ನಾಗಿ ವಾಶ್ ಮಾಡಿದ್ರೂ ಸ್ಮೆಲ್ ಇದೆ ಅಂದರೆ ಒಂದು ಪೇಪರ್ಗೆ ಸ್ವಲ್ಪ ಬೆಂಕಿ ಹಚ್ಚಿ ಅದರೊಳಗಡೆಗೆ ಹಾಕಿ ಮುಚ್ಚಳ ತಿರುಗಿಸಿಟ್ಬಿಡಿ. ಒಂದು ಸ್ವಲ್ಪ ಹೊತ್ತು ಬಿಟ್ಬಿಡಿ, ಹೊಗೆ ತುಂಬ್ಕೊಬಿಡಲಿ. ನೀವು ಮತ್ತೆ ಇದನ್ನು ನೀರಲ್ಲಿ ವಾಶ್ ಮಾಡಿ ನೀವು ಬಳಸ್ಕೋಬೋದು, ಯಾವುದೇ ಸ್ಮೆಲ್ ಕೂಡ ಇರಲ್ಲ. ನೋಡಿ, ಚೆನ್ನಾಗಿ ಹೊಗೆ ತುಂಬ್ಕೊಂಡಿದೆಯಲ್ಲ, ಮತ್ತು ವಾಶ್ ಮಾಡಿ ನಾನು ಬಳಸ್ಕೊತಾ ಇದ್ದೀನಿ. ಹೊಸ ಟವಲ್ಸ್ ಎಲ್ಲ ತಂದಾಗ ಒಂದೊಂದು ಸತಿ ಬಣ್ಣ ಬಿಡುತ್ತಲ್ವ, ನಿಮ್ಮ ಏನು ಮಾಡಬೇಕಂದ್ರೆ ಮೊದಲು ಎಲ್ಲ ಬಟ್ಟೆ ಜೊತೆ ನೆನೆಸ್ಬಾರ್ದು. ಇದನ್ನು ಸಪ್ರೇಟಾಗಿ ಬಿಸಿ ನೀರೊಳಗಡೆ ಒಂದು ಸ್ವಲ್ಪ ಬೇಕಿಂಗ್ ಸೋಡಾ, ಒಂದು ಸ್ವಲ್ಪ ಉಪ್ಪು ಹಾಕ್ಬಿಡಿ. ಸ್ವಲ್ಪ ಬಿಸಿನೇ ಇರಬೇಕು ನೀರು. ನೀವು ತಂದಿರೋ ಟವಲ್ಸು ಇವಾಗ ಕಲ್ಲರ್ ಬಿಡುತ್ತಲ್ವ, ಕಲ್ಲರ್ ಬಿಡಬಾರ್ದು. ಮತ್ತು ಒಂದು ಸತಿ ಕಲ್ಲರ್ ಬಿಟ್ಟರು ಮತ್ತೆ ಪದೇ ಪದೇ ಬಿಡಲ್ಲ. ನೀವು ಈ ಥರ ನೆನೆಸ್ಬಿಡಬೇಕು. ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ನೆನೆಸ್ಬಿಡಿ. ಹದಿನೈದು ಇಪ್ಪತ್ತು ನಿಮಿಷ ಆದಮೇಲೆ, ಇಪ್ಪತ್ತು ನಿಮಿಷ ಕರೆಕ್ಟಾಗಿ ಆದಮೇಲೆ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ನೀರಲ್ಲಿ ಒಂದು ಸ್ವಲ್ಪ ಬಣ್ಣ ಕೂಡ ಬಿಟ್ಟಿಲ್ಲ. ಮತ್ತು ಒಂದು ಸತಿ ಬಿಟ್ಟರು ಪದೇ ಪದೇ ಮತ್ತೆ ಬಿಡಲ್ಲ. ನೀವು ಈ ಥರ ಉಪ್ಪು ನೀರಲ್ಲಿ ನೆನೆಸ್ಬಿಟ್ಟು ಬಳಸೋದ್ರಿಂದ. ನಾನು ಹೇಳಿರೋ tips ನಿಮ್ಗೆ ಇಷ್ಟ ಆಗಿದೆ ಅನ್ಕೊತೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದಂತೂ ಮರೀಲೇಬೇಡಿ. Thank you friend.